ಯಶವಂತ್ ಸರದೇಶಪಾಂಡೆ ಅವರು.
ಹೆಸರಾಂತ ರಂಗಕರ್ಮಿ, ನಾಟಕಕಾರರಾಗಿದ್ದ ಶ್ರೀಯುತ ಯಶವಂತ್ ಸರ್ವಿ ದೇಶಪಾಂಡೆ.
ನಮಸ್ಕಾರಗಳು ಆತ್ಮೀಯರೇ. ಶ್ರೀ ಯಶವಂತ್ ಸರದೇಶಪಾಂಡೆ ಸರ್ ಅವರ.
ನಟ, ನಿರ್ದೇಶಕ ಸರ್ ದೇಶಪಾಂಡೆಯವರು.
ಇಂದು ಯಶವಂತ್ ಸರ್ ದೇಶಪಾಂಡೆ ಅವರು.
ಯಶವಂತ್ ಸರದೇಶಪಾಂಡೆ ಅವರು ಹುಡುಗ ಇದ್ದಾಗಿಂದನೂ ಆ, ನಾಟಕದ ಆಕ್ಟಿವಿಟೀಸ್ ಅಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿರೋರು. Is an Born artist ಅಂತ ಹೇಳ್ಬಹುದು. ಅದು ಸಣ್ಣವನಿದ್ದಾಗ ಬಹಳ ಪ್ರಖ್ಯಾತಿಗೆ ಬರಲಿಲ್ಲ ಮನುಷ್ಯ. ಆ, ನಾವೆಲ್ಲ ಸೀನಿಯರ್ಸ್ ಆಗಿ ಥಿಯೇಟರ್ ಆಕ್ಟಿವಿಟೀಸ್ ಮಾಡುವಾಗ ನಮ್ ಜೋಡಿ ಆ, ಹುಡುಗ ಆಗಿರ್ತಿದ್ದ. ಥಿಯೇಟರ್ ಬೇಕಾಗಿರುವಂತ ಎಲ್ಲ ಕೆಲಸನೂ ಮಾಡ್ತಿದ್ದ. He's perfect in direction, perfect in script writing, then he's as an actor. ಅದರಲ್ಲೂ ಕೂಡ ಹಾಸ್ಯ ಭರಿತವಾಗಿರುವಂತ ಪಾತ್ರಗಳಿಗೆ, ಕಾಮಿಡಿ ಅಂತ ನಾವೇನು ಅನ್ಕೊಳ್ತೇವೆ ಅದಕ್ಕೆ ಆ, ಬಹಳ ಒಂದು ಹೇಳಿ ಮಾಡಿಸಿದಂತ ಆರ್ಟಿಸ್ಟ್ ಮತ್ತು ಅವನ ವ್ಯಕ್ತಿತ್ವ. ಆ, ಯಾವುದೇ ಸಂದರ್ಭ ಒಂದು ಸ್ಕ್ರಿಪ್ಟ್ ಅನ್ನ ಆಳವಾಗಿ ಅಧ್ಯಯನ ಮಾಡ್ತಿದ್ದ, ಜನರ ಮಧ್ಯೆ ತಗೊಂಡು ಹೋಗ್ತಿದ್ದ. ಆ ಅವನು ಇಲ್ಲಿ ಆಕ್ಟಿವ್ ಆಕ್ಟಿವಿಟೀಸ್ ಮಾಡ್ತಾ ಮಾಡ್ತಾ ನಮ್ಗೆ ಇಷ್ಟೊಂದು ಅವನು ಬೆಳಿತಾನೆ ಅಂತ ನಮ್ಮ ಕಲ್ಪನೆಯೂ ಇರ್ಲಿಲ್ಲ. ಅದನ್ನು ದಾಟಿ, ನಮ್ಮ ವಿಚಾರಧಾರೆಯನ್ನ ದಾಟಿ ಬೆಳೆದು ಹೋಗ್ಬಿಟ್ಟ. ಆ ನಮ್ದು ಒಬ್ಬ ಥಿಯೇಟರ್ ಮ್ಯಾನ್ ಇಷ್ಟೊಂದು ದೊಡ್ಡದಾಗಿ ಬೆಳೆದು ರಾಜ್ಯದ ತುಂಬಾ ಹೆಸರು ಮಾಡಿ, ಆ ಒಂದು ಕಾಲಕ್ಕೆ ಬಿ ವಿ ಕಾರಂತರ ಹೆಂಗೆ ಥಿಯೇಟರ್ದಿಂದ ಹೊಸ ಆಯಾಮಗಳನ್ನ ಕಲ್ಪಿಸಿಕೊಟ್ಟು ಅಷ್ಟೊಂದು ತಾಕತ್ತುವನ್ನ ಹೊಂದಿದಂತ ವ್ಯಕ್ತಿ. ಆ ಮುಂದೆ ಈ ದೇಶದೊಳಗೆ ಯಾವುದೇ ಭಾಷೆಯಲ್ಲಿರುವಂತ ಉತ್ತಮ ನಾಟಕಗಳ ಸಿಕ್ಕರೂ ಕೂಡ ಅವುಗಳನ್ನ ಅಪ್ಕೊಳ್ತಿದ್ದ, ಅದರ ಬಗ್ಗೆ ವಿಮರ್ಶೆ ಮಾಡ್ತಿದ್ದ. ಎಷ್ಟೋ ಸಲ ಅಂತವುಗಳನ್ನ ನಾಟಕಗಳನ್ನ ತಂದು ಇಲ್ಲಿ ಪ್ರೆಸೆಂಟ್ ಮಾಡಿಸಿದ್ದ. ಅದು ಸರ್ಕಾರದ ಮೂಲ ಇರ್ಬೋದು ಅಥವಾ ಖಾಸಗಿ ಮೂಲದಲ್ಲಿ ಇರ್ಬೋದು, ಅವುಗಳನ್ನು ತಂದು ಕೂಡ ಪ್ರೆಸೆಂಟ್ ಮಾಡಿಸಿದ. ನಾಟಕದ ವಿಮರ್ಶೆ ಮತ್ತು ಆಳವಾದ ಅಧ್ಯಯನ ಮಾಡಿದ್ದ ಮನುಷ್ಯ ಅವನು. ಆ ನಮಗೂ ನಮಗೂ ನಿಲುಕಲಾರದಷ್ಟು ಅಧ್ಯಯನವನ್ನು ಮಾಡಿದ್ದ ಅಂತ ಹೇಳಿದ್ರೆ ಆ ತಪ್ಪಾಗ್ಲಿಕ್ಕಿಲ್ಲ. ಆ ಮತ್ತು ವೈಯಕ್ತಿಕವಾಗಿಯೂ ಕೂಡ ತುಂಬಾ ಸಹೃದಯ ಆ ಮನುಷ್ಯ ಅವರು. ಇಲ್ಲಿಂದ ಆ ಬೆಳ್ಕೊಂಡು ಥಿಯೇಟರ್ ಮ್ಯಾನ್ ಆಗಿ ಐಡೆಂಟಿಫಿಕೇಶನ್ ಮಾಡಿಕೊಂಡು ಆಮ್ಯಾಗ then he went to ಬೆಂಗಳೂರು. ಬೆಂಗಳೂರಲ್ಲಿ ಇದ್ಕೊಂಡು ಅವನ ಜೋಡಿ ಅವನ ಹೆಂಡತಿನೂ ಕೂಡ ಥಿಯೇಟರ್ ಆಕ್ಟಿವಿಟೀಸ್ ನಲ್ಲಿ ಭಾಗವಹಿಸಿದ್ರು. ಇಬ್ರು ಕೂಡಿ ನಾಟಕಗಳನ್ನ ಮಾಡ್ತಿದ್ರು. ಒಂದು ಹೊಸ ಆಯಾಮವನ್ನು ಅವನು ಏನು ಸೃಷ್ಟಿ ಮಾಡಿದ ಅಂದ್ರೆ, ಆ ಒಂದೇ ಮನುಷ್ಯನ ಸರೌಂಡಿಂಗ್ ಬಳಸ್ಕೊಂಡು ಆ ನಾಟಕಗಳನ್ನ ಆ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದವನು. ಒನ್ ಮ್ಯಾನ್ ಶೋ ಅಂತೀವಲ್ಲ, ಹಂಗೆ ಆ ಏಕಚಕ್ರಾಧಿಪತ್ಯ ಕಾ- ಪಾತ್ರಗಳನ್ನ ಇಟ್ಟುಕೊಂಡು ನಾಟಕಗಳನ್ನ ಬಿಂಬಿಸಿದ, ಅನೇಕ ಪ್ರಯೋಗಗಳನ್ನು ಮಾಡಿದಂತ ಹೇಳ್ಬೋದು. ಆ ನಾವು ಇವತ್ತು ಮುಂದಿನ ಜನ ನಾಟಕದ ಭಾಗವಾಗಿ ಆ ಆ ಮನುಷ್ಯ ಕೊಟ್ಟಿರುವಂತದ್ದು, ಭಾಗವಹಿಸಿರುವಂತವ್ರು, ನಿರ್ದೇಶನ ಮಾಡಿದಂತ ನಾಟಕಗಳು ಆ ಕರ್ನಾಟಕದ ರಂಗಭೂಮಿ ಇತಿಹಾಸದಲ್ಲಿ ಒಂದು ದಾಖಲಾತಿಗಳನ್ನ ಆ, ನಿರ್ಮಾಣ ಮಾಡಿದಂತವುಗಳು. ಆ ಅದೇ ಜೋಡಿ ಮನುಷ್ಯ ಅವರು ಆ ಬೆಳ್ಳಿ ತೆರೆಯಲ್ಲಿನೂ ಸ್ವಲ್ಪ ಭಾಗವಹಿಸಿದ್ರು, ಕಿರುತೆರೆಗಳಲ್ಲೇ ಬಂದ್ರು, ಅನೇಕ ವೇದಿಕೆಗಳಲ್ಲಿ ಆ ಅವರು ಭಾಗವಹಿಸಿ ವಿ I P ಆಗಿ ಅವರು ಆ ರಂಗಭೂಮಿಯ ಮಾಧ್ಯಮದ ಮುಖಾಂತರ ಒಬ್ಬ ನಟನಾಗಿ ಆ ಇಡೀ ರಾಜ್ಯದಲ್ಲಿ ಆ, ಹೆಸರು ಮಾಡಿದರು. ಕನ್ನಡಕ್ಕೆ ಒಬ್ಬ ಆ ಪ್ರಬುದ್ಧವಾಗಿರುವಂತ ರಂಗಕರ್ಮಿಯಾಗಿ ಬಂದರು. ಅವರು ಇವತ್ತು ನಮಗಿಲ್ಲದೆ ಹೋಗಿರೋದ್ರಿಂದ ರಂಗಭೂಮಿಯ ಹೊಸ ಆಯಾಮ ಒಂದು ಇವತ್ತು ಬರಡಾಗಿದೆ ಅಂತ ಅನಿಸ್ಕೋಬಹುದು. ತುಂಬಾ ನೋವು ಅನಿಸ್ತದೆ. ಆ ಮನುಷ್ಯ ನೋವಿನಲ್ಲೂ ಕೂಡ ನಗ್ತಾ ಇದ್ದ, ನಕ್ಕ ನಮಗೆಲ್ಲ ನಗಿಸ್ತಾ ಇದ್ದ ಅಂತ ಒಂದು ಪ್ರೀತಿಯ ಜ್ಯೋತಿ ಇವತ್ತು ನಮ್ಮ ಹತ್ರ ಇಲ್ಲ ಅಂದ್ರೆ ಆ, ತುಂಬಾ ಖೇದ ಅನಿಸ್ತದೆ. ಆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗ್ಲಿ. ಆ ಅವರ ಕನ್ನಡ ರಂಗಭೂಮಿಗೆ ಕೊಟ್ಟಿರುವಂತಹ ಕೊಡುಗೆಗಳು ಆ ಮುಂದುವರ್ಕೊಂಡು ಹೋಗ್ಲಿ. ಅವರ ಹೆಸರು ಆ ಕನ್ನಡ ರಂಗಭೂಮಿ ಇತಿಹಾಸದಲ್ಲಿ ಸ್ಥಿರವಾಗಲಿ ಅಂತ ನಾನು ಹಾರೈಸ್ತೀನಿ.
ಬಂಧುಗಳೇ, ನಮಗೆಲ್ಲ ಬಹಳ ದುಃಖದ ಸಂಗತಿ. ಖ್ಯಾತ ರಂಗಭೂಮಿ ಕಲಾವಿದ, ಚಿತ್ರ ನಟ, ನಿರ್ದೇಶಕ ಸರ್ ದೇಶಪಾಂಡೆಯವರು ಒಮ್ಮಿಂದೊಮ್ಮೆಲೆ ಇಹಲೋಕವನ್ನು ತ್ಯಜಿಸಿದ್ದು ನಮಗೆ ಬಹಳ ದುಃಖದ ಸಂಗತಿಯಾಗಿದೆ. ಇಂಥ ಪ್ರತಿಭಾವಂತ ಕಲಾವಿದರನ್ನು ಕಳೆದುಕೊಂಡಿರ್ತಕ್ಕಂಥ ಈ ಕಲಾದ ಕಲಾವಿದರ ಲೋಕ ಬರಡಾದಂತಾಗಿದೆ. ಅಂಥ ಪ್ರತಿಭಾವಂತ ಕಲಾವಿದನ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ನೀಡಲಿ. ಆ ಕುಟುಂಬ ವರ್ಗದವರು ಈ ದುಃಖವನ್ನು ಭರಿಸುವ ಶಕ್ತಿಯನ್ನು ಭಗವಂತ ಕೊಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.
ಆತ್ಮೀಯರೇ, ಶ್ರೀ ಯಶವಂತ್ ಸರದೇಶಪಾಂಡೆ ಸರ್ ಅವರ ನಿಧನದಿಂದಾಗಿ ನಮ್ಮ ಕನ್ನಡ ರಂಗಭೂಮಿ ಬಡವಾಗಿದೆ ಅಂತಾನೆ ಹೇಳ್ಬೋದು. ಅವರ ನಾಟಕಗಳು, ನಗೆಯ ರಂಗ ಸಂಭ್ರಮ ಅದ್ಭುತ ಅದ್ಭುತ. ಅದು ಸದಾ ಶಾಶ್ವತವಾಗಿ ದಾಖಲಾತಿಯಾಗಿರೋದ್ರಿಂದ ನಮ್ಮ ಜೊತೆಗೆ ಇರ್ತದಂತ ಅನ್ನೋದು ಒಂದು ಕಡೆ ಆದ್ರೆ, ಅವರು ಮೂಡಿಸಿ ಹೋದ ಹೆಜ್ಜೆಗಳು ಸದಾ ಶಾಶ್ವತ, ಮತ್ತೊಬ್ಬರಿಗೆ ಮಾರ್ಗದರ್ಶಿ. ಅವರ ಆತ್ಮಕ್ಕೆ ದೇವರು ಸದಾ ಚಿರಶಾಂತಿ ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಸರ್ ದೇಶಪಾಂಡೆ ಸರ್, ನಿಮ್ಮ ಕಲೆಯ ಮೂಲಕ ನೀವು ಎಂದೆಂದಿಗೂ ನಮ್ಮ ಜೊತೆಗೆ ಇರ್ಲಿದ್ದೀರಿ.
ಆತ್ಮೀಯರೇ, ಇವತ್ತು ನಾಡಿನ ಹೆಸರಾಂತ ರಂಗಕರ್ಮಿ ನಾಟಕಕಾರರಾಗಿದ್ದ ಶ್ರೀಯುತ ಯಶವಂತ್ ಸರ್ವಿ ದೇಶಪಾಂಡೆ ಅವರ ನಿಧನ, ಅವರ ಅಕಾಲಿಕ ನಿಧನ ನಿಜಕ್ಕೂ ಬಹಳ ದುಃಖವನ್ನು ತಂದಿದೆ. ಅವರ ಒಂದು ನಿಧನದಿಂದ ನಾಡಿನ ರಂಗಭೂಮಿ ಬಡವಾಗಿದೆ ಅಂತಲೇ ಹೇಳ್ಬೋದು. ನಮ್ಮ ಹುಬ್ಬಳ್ಳಿ ಹೆಸರನ್ನು ಕರ್ನಾಟಕದಾದ್ಯಂತ ಹಾಗೂ ಅನೇಕ ರಾಷ್ಟ್ರಗಳಲ್ಲಿಯೂ ಕೂಡ ರಂಗಪ್ರಯೋಗಗಳ ಮೂಲಕ ಅವರು ತಮ್ಮ ಹೆಸರಿನ ಜೊತೆ ಹುಬ್ಬಳ್ಳಿಯ ಒಂದು ನಂಟನ್ನು ಕೂಡ ಅದನ್ನು ಬೆಳೆಸಿದರು. ಹಾಗೆಯೇ ಹುಬ್ಬಳ್ಳಿಯಲ್ಲಿ ಆದಿರಂಗ ಥಿಯೇಟರ್ನೋ ಒಂದು ಥಿಯೇಟರ್ನ ಕಟ್ಟಿ ಅವರು ಅನುಪಮ ರಂಗಭೂಮಿಯನ್ನು ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಆದರೆ ಇಂದು ಅವರ ಅಕಾಲಿಕ ನಿಧನ ನಿಜಕ್ಕೂ ನಮ್ಮೆಲ್ಲರಿಗೂ ನೋವನ್ನುಂಟು ಮಾಡಿದೆ. ಹೀಗಾಗಿ ಅವರ ಅಭಿಮಾನಿಗಳಿಗೂ ಅವರ ಕುಟುಂಬಸ್ಥರಿಗೂ ಧೈರ್ಯವನ್ನು ಕೋರುವಂತಹ ಧೈರ್ಯವನ್ನು ಹೀಗೆ ಹೇಳಬೇಕಂತನೂ ಆಗ್ತಾ ಇಲ್ಲ. ಅವರಿಗೆಲ್ಲ ಅವರಿಗೆ ಧೈರ್ಯ ನೀಡಲಿ ಹಾಗೂ ಅಗಲಿದ ಶ್ರೀಯುತರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನನ್ನೆರಡು ಮಾತುಗಳನ್ನ ಮುಗಿಸ್ತೇನೆ.
ಇಂದು ಯಶವಂತ್ ಸರದೇಶಪಾಂಡೆ ಅವರು ನಿಧನರಾದರು ಎಂಬ ಸುದ್ದಿಯನ್ನ ಕೇಳಿ ನನಗೆ ಅತೀವ ಸಂಕಟ, ದುಃಖವಾಯಿತು. ಯಾಕೆಂದ್ರೆ ಉತ್ತರ ಕರ್ನಾಟಕದ ಪ್ರತಿನಿಧಿಯಾಗಿ ಕರ್ನಾಟಕ ಚಲನಚಿತ್ರೋದ್ಯಮದ ಸಂಸ್ಥೆಯಲ್ಲಿ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿದಂಥವರು, ನಮ್ಮಂತ ಅನೇಕ ಕಲಾವಿದರನ್ನ ಕೈ ಹಿಡಿದು ರಂಗದ ಮೇಲೆ ತಂದು ನಿರ್ದೇಶನ ಮಾಡಿ ಈ ರೀತಿಯ ಮಾತುಗಳನ್ನ ಆಡಿ ಅಂತ ಕಲಿಸಿದಂಥವ್ರು. ಅಂತಹ ಕಲಿಸಿದ ಮಹಾಗುರು ಇಂದು ನಮ್ಮಿಂದ ದೂರ ಆದರು ಅಂದ್ರೆ ನಾವು ಅದನ್ನು ಹೇಗೆ ಸಹಿಸಿಕೊಳ್ಳಲು ಸಾಧ್ಯ? ಯಶವಂತ್ ಸರದೇಶಪಾಂಡೆ ಅವರು ಬಾಲ್ಯದಲ್ಲಿಯೇ ರಂಗದ ಮೇಲೆ ವಿಶೇಷ ಆಸಕ್ತಿಯನ್ನ ಉಳ್ಳಂತವರು. ತಮ್ಮ ಹುಟ್ಟೂರು ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ಉಕ್ಕಲಿ. ಆ ಉಕ್ಕಲಿಯ ಪ್ರಾಥಮಿಕ ಶಾಲೆಯಲ್ಲಿರುವಾಗಲೇ ಶಾಲೆಯ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ತಮ್ಮದೇ ಆದಂತ ನಟನೆಯ ಮೂಲಕ ತಮ್ಮ ವಿದ್ಯಾಗುರುಗಳನ್ನ ಆಕರ್ಷಿಸಿಕೊಂಡಂತವರು, ತಮ್ಮ ಸ್ನೇಹಿತರಿಂದ ಹೀರೋ ಅಂತ ಅನಿಸಿಕೊಂಡಂತವರು. ಅಂದ್ರೆ ನಟನೆ ಅನ್ನುವಂತಹದ್ದು ಅವರಿಗೆ ಬಾಲ್ಯದಲ್ಲಿಯೇ ಅಂಟಿಕೊಂಡಿದ್ದರಿಂದ ಆ ನಟನೆಯಲ್ಲಿಯೇ ಅವರು ಉತ್ತಮವಾದಂತಹ ಪ್ರವಾಸವನ್ನ ಮಾಡಿ.
ಆಧುನಿಕ ರಂಗಭೂಮಿಯನ್ನ ಬೆಳೆಸುವಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದಂಥವ್ರು. ಅವರ ಆಲ್ the best ಅನ್ನುವಂಥ ನಾಟಕ ಇದೆಯಲ್ವಾ, ಆ ಆಲ್ the best ನಾಟಕ ಅನ್ನುವಂತಹದ್ದು ಇಡೀ ಕರ್ನಾಟಕ ತುಂಬೆಲ್ಲ ಒಂದು ಒಳ್ಳೆಯ ಸಂಚಲನವನ್ನ ಮೂಡಿಸಿ ಅನೇಕ ಪ್ರೇಕ್ಷಕರ ವರ್ಗವನ್ನ ಸೃಷ್ಟಿ ಮಾಡಿಕೊಂಡಂತಹದ್ದು. ಆಲ್ the best ಅನ್ನುವಂಥ ನಾಟಕವನ್ನ ಇಂತರ ನೋಡಿಲ್ಲ ಅನ್ನಂಗಿಲ್ಲ. ಆಲ್ the best ಅನ್ನುವಂಥ ನಾಟಕ ಐತೆಪ್ಪ ಅಂದ್ರ ಅನೇಕ ಪ್ರೇಕ್ಷಕ ವರ್ಗದವರು ಆ ನಾಟಕವನ್ನು ನೋಡಲು ವಾಹನಗಳನ್ನ ಮಾಡ್ಕೊಂಡು ಬಂದು ಆ ನಾಟಕ ನೋಡಿದ್ದು ಈಗಲೂ ಹುಬ್ಳಿ ಧಾರವಾಡದಲ್ಲಿ ಇತಿಹಾಸ ಇದೆ. ಅಂತ ಒಬ್ಬ ಶ್ರೇಷ್ಠ ನಟ, ಅನೇಕ ಕವಿಗಳ ನಾಟಕಗಳನ್ನ ರಂಗದ ಮೇಲೆ ತರುವಲ್ಲಿ ತಮ್ಮದೇ ಆದಂತ ನಿರ್ದೇಶನ ಮಾಡಿದಂಥವರು. ಚಂಪಾರಂತವರ ನಾಟಕಗಳನ್ನ ವೇದಿಕೆ ಮೇಲೆ ಪ್ರದರ್ಶನ ಮಾಡಿ ಚಂಪಾ ಅವರ ಸಾಹಿತ್ಯವನ್ನ ಪರಿಚಯ ಮಾಡುವಲ್ಲಿ ನಮ್ಮ ಯಶವಂತ್ ಸರ್ ದೇಶಪಾಂಡೆ ಅವರ ಶ್ರಮ ಅಪಾರವಾಗಿ. ಚಂಪಾ ಒಬ್ಬರೇ ಅಲ್ಲ, ಅನೇಕ ಈ ಭಾಗದ ಅನೇಕ ನಾಟಕಕಾರರ ಕೃತಿಗಳನ್ನ ಈ ರಂಗದ ಮೇಲೆ ಅಭಿನಯಿಸಿ ಅವರ ಕೃತಿಗಳಿಗೆ ಒಂದು ಮೆರಗನ್ನು ತಂದಿರುವಂತಹ ಕೀರ್ತಿ ನಮ್ಮ ಸರ್ ದೇಶಪಾಂಡೆ ಅವರಿಗೆ ಸಲ್ಲಿಸ್ತದೆ. ಅಂತ ಒಬ್ಬ ಉತ್ತರ ಕರ್ನಾಟಕದ ಶ್ರೇಷ್ಠ ನಟ ಪ್ರತಿಭೆ ನಮ್ಮಿಂದ ದೂರ ಆಗಿದೆ ಅಂದ್ರೆ ನಮಗೆ ಸಹಿಸಿಕೊಳ್ಳಾದಷ್ಟು. ನಾನೊಬ್ಬ ಕಲಾವಿದನಾಗಿ ಅದನ್ನು ಹೇಗೆ ಸ್ವೀಕಾರ ಮಾಡ್ಬೇಕು ಅನ್ನುವಂತಹದ್ದು ನನ್ನ ಅಂತರಂಗದಲ್ಲಿ ಮಿಡಿತಾ ಇದೆ. ಏನ್ ಮಾಡೋದು, ದೇವರ ಸೂತ್ರಧಾರಿ ಭಗವಂತನ ಅಪ್ಪಣೆಯನ್ನ ಯಾರೂ ಮೀರಲು ಸಾಧ್ಯವಿಲ್ಲ. ಇಂದು ಹುಟ್ಟು ನಾಳೆ ಸಾವು, ಆ ಸಾವನ್ನ ಯಾರೂ ಜಯಿಸಲಾರರು. ಆದ್ರೆ ಇದ್ದಷ್ಟು ದಿನ ನಾವು ಈ ಭೂಮಿ ಮೇಲೆ ಮಾಡುವಂತ ಕೆಲಸ ಇದೆಯಲ್ಲ, ಅದು ಅಜರಾಮರ. ಅಂತ ಅಜರಾಮರವಾದಂತ ಕೆಲಸವನ್ನ ಯಶವಂತ್ ಸರ್ ದೇಶಪಾಂಡೆ ಅವರು ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತೇನೆ. ನಮಸ್ಕಾರಗಳು.